ನಮಸ್ತೆ, ಇವತ್ತು ನಾ ಭೇಟಿ ಕೊಟ್ಟಂಥ ಜಾಗ ಪಾಂಡವರ ಅಣಿ ಅಂತೇಳಿ ಕಲಬುರಗಿ ಜಿಲ್ಲೆ ಜಂಬಗ ಬಿ ಗ್ರಾಮದಾಗ ಬರ್ತದ. ಈ ಒಂದು ಜಾಗಕ್ಕೆ ರಾಮಾಯಣ ಮಹಾಭಾರತಕ್ಕೆ ನಂಟದ. ಅದು ಹೆಂಗಂತಂದ್ರೆ ದಿಗ್ಗಜ ರಾಜರು ವನವಾಸ ಬಂದಂಥ ಜಾಗವಿದು. ತ್ರೇತಾಯುಗ ರಾಮಾಯಣದಲ್ಲಿ ಪ್ರಭು ಶ್ರೀರಾಮರು ಸೀತಾಮಾತೆಯೊಂದಿಗೆ ವನವಾಸಕ್ಕೆ ಬಂದಂಥ ಜಾಗವಿದು. ಹಾಗೆ ದ್ವಾಪರ ಯುಗ ಮಹಾಭಾರತದಾಗ ದ್ರೌಪದಿಯೊಂದಿಗೆ ಪಾಂಡವರು ವನವಾಸಕ್ಕೆ ಬಂದಂಥ ಜಾಗವಿದು ಅಂತೇಳಿ ಪ್ರತೀತಿ ಅದ.
ಅವ್ರೆ ನಮಸ್ಕಾರ ರೀ. ಈ ಜಾಗದ ವಿಶೇಷತೆ ಹೇಳ್ರಿ.
ಹಳೆ ಕಾಲದ ದೇವಸ್ಥಾನ, ಪುರಾತನ ದೇವಸ್ಥಾನ. ಯುಗದಾಗ ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸ. ಆ ಸಮಯದೊಳಗೆ ಸಂಚಾರ ಮಾಡ್ತಾ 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 ಇಲ್ಲಿ ಬಂದು ಈ ಲಿಂಗಪೀಠ ಸ್ಥಾಪನಾ ಮಾಡಿದ್ದು. ಸ್ವಲ್ಪ ಮುಂದಕತ ಕ್ಷೇತ್ರ ಅಂತ ಬರ್ತದೆ, ನರುಣ ಕ್ಷೇತ್ರ.
ಹೌದ್ರಿ, ನರೋಣ ಹೋದ್ವಾರ.
ಆ ಕ್ಷೇತ್ರದೊಳಗೆ ಕೆಲವೊಂದು ಕುರುಗಳು ರಾಮಚಂದ್ರ ಮಾಡಿದ್ದು ಅದಾವು.
ಹೌದು.
ದ್ರೌಪದಿಗೆ ಸೋತರು ಪಗಡಿ ಆಟದೊಳಗೆ ಸಂಚಾರ ಮಾಡ್ಕೋತ ವನವಾಸ ಮಾಡ್ಕೋತ ಮಾಡ್ಕೋತ ಸಂಚಾರ ಮಾಡಿ ಈ ಕ್ಷೇತ್ರಕ್ಕೆ ಬಂದು ಕೆಲವೊಂದು ದಿವಸ ಆಗಲ್ಲ, ಕೆಲವೊಂದು ದಿವಸ ಅವ್ರು ಉಳ್ದಾರ.
ಹೌದು. ಹಾಂ. ಅಂದ್ರೆ ಈ ಈ ಒಂದು ಜಾಗನಾಗ ಬಂದು ಪಾಂಡವರು ಇದ್ದು ಹೋಗಿದಂಥ ಜಾಗ ಹಂಗೆ.
ಅಲ್ಲಿ ಇವ್ರು ಇಲ್ಲಿ ವಾಸ ಮಾಡ್ಯಾರ ಅಂತ ಹೇಳಿ ಕಿಶಿಂದ ಅವ್ರ ಹೆಸರು ರೂಢಿ ಒಳಗೆ ಬಂತು.
ಹೌದು. ರೂಢಿ ಒಳಗೆ ಬರ್ತದೆ.
ಅವ್ರು ಭಾಳ ದಿವಸ ಉಳ್ದಾರ ಅಂತ ಹೇಳಿ ಕಿಶಿಂದ ಇದಕ್ಕೆ ಪಾಂಡವರಣಿ ಪಾಂಡವರಣಿ ಅಂತೇಳಿ ರೂಢಿ ಒಳಗೆ ಪ್ರತೀತಿ ಆಯ್ತು.
ಪಾಂಡವರಣಿ ಪ್ರತಿ.